ಏನಿಲ್ಲ ನೋಡಿ, ಅವರು ರಾಜ್ಯದ ಮುಖ್ಯಮಂತ್ರಿಗಳು. ಯಾವಾಗಲೂ ಒಂದಂತೂ ನಾವು ತಿಳ್ಕೋಬೇಕು, ಸಿದ್ದರಾಮಯ್ಯನವರು ಕರ್ನಾಟಕದ ಮುಖ್ಯಮಂತ್ರಿ, ಕಾಂಗ್ರೆಸ್ ಮುಖ್ಯಮಂತ್ರಿ ಅಲ್ಲ. ನಮ್ಮ ಪ್ರಧಾನಮಂತ್ರಿಗಳು BJP ಪ್ರಧಾನಮಂತ್ರಿಗಳಲ್ಲ, ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಯಾವುದೇ ಪಕ್ಷದವರಿರಲಿ. ಇವತ್ತು ನಾವು ಪ್ರಧಾನಮಂತ್ರಿಗಳಿಗೆ ಎಷ್ಟು ಗೌರವ ಕೊಡಬೇಕು, ಕಾಂಗ್ರೆಸ್ನವರು ಅಟ್ಟೆ ಕೊಡಬೇಕು, ಕಮ್ಯುನಿಸ್ಟರು ಅಟ್ಟೆ ಕೊಡಬೇಕು, ಎಲ್ಲ ಪಕ್ಷದವ್ರ ಜವಾಬ್ದಾರಿ ಇದೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಗೌರವ ಕೊಡುವಂಥದ್ದನ್ನು ಅವ್ರು ಕಲಿಬೇಕು. ನಾ ಹೆಂಗೆ ಸಿದ್ದರಾಮಯ್ಯನವ್ರಿಗೆ ಗೌರವ ಕೊಡುವಂಥದ್ದು ಮಾಡಿದ್ದೀನಿ, ಕಾಂಗ್ರೆಸ್ನವ್ರ ಕಡೆಯಿಂದ ನಾನು ಅದೇ ಅಪೇಕ್ಷೆ ಮಾಡ್ತೀನಿ. ನಮ್ಮ ಪ್ರಧಾನಮಂತ್ರಿಗಳಿಗೆ, ಭಾರತದ ಪ್ರಧಾನಮಂತ್ರಿಗೆ ಗೌರವ ಕೊಡುವಂಥ ಒಂದು ದೊಡ್ಡ ಗುಣ ಅವ್ರು ಬೆಳೆಸೋಲ್ಲ ಅಂತೇಳಿ ಅವ್ರಿಗೆ ಸಲಹೆ ಕೊಡ್ತೀನಿ.
ಇದು ಬಹಳ ಜನಕ್ಕೆ ಉರಿದಿದೆ ಅಂದ್ರೆ
ಉರಿದೇ ನೋಡ್ರಿ ಹೆಂಗಿದೆ ಅಂದರೆ, ಇವತ್ತು ಸಿದ್ದರಾಮಯ್ಯನವರು ಬಂದಾಗ ಜನರ ಪ್ರೀತಿ ವಿಶ್ವಾಸ ನೋಡಿದ್ರು ಅವರು. ಮೊದಲೇನೋ ಕೆಲವು ಮಂದಿ ಹೋಗಿ ಸುಳ್ಳು ಹೇಳಿರ್ತಾರೆ, ಯತ್ನಾಳದೇನೂ ಇಲ್ಲ, ಜೀರೋ ಅದಾನೆ, ಹಂಗದಾನೆ, ಹಿಂಗದಾನೆ ಅಂತ ಹೇಳಿರ್ತಾರೆ. ಇಲ್ಲೆಲ್ಲ ಜನರ ಪ್ರತಿಕ್ರಿಯೆ ನೋಡಿದಾಗ ಅವ್ರಿಗೂ ಅನಿಸ್ತದೆ, ಈ ಒಬ್ಬ ಜನಪ್ರಿಯ ಅದಾನಪ್ಪ. ಮತ್ತು ನಾನು ಆ ಕಾಂಗ್ರೆಸ್ ಏನು ಅವತ್ತಿನ ಸರ್ಕಾರಿ ಕಾರ್ಯಕ್ರಮದಾಗ ನಾನೇ ಯಾರನ್ನೂ ಕರ್ಕೊಂಡು ಹೋಗಿರಲಿಲ್ಲ. ಎಲ್ಲ ಕಾಂಗ್ರೆಸ್ಸಿನ MLAಗಳು ಮಂತ್ರಿಗಳು ಕರ್ಕೊಂಡು ಬಂದು ಜನ ಇದ್ದರು. ಅವರೇ ಜನ ಕೇಕೆ ಹಾಕಿದ್ರೆ ಕೂಗು ಹೊಡೆದ್ರೆ ನಾನು ಅದಕ್ಕೆ ಬಾಧ್ಯಸ್ಥ ಅಲ್ಲ. ಆದರೆ ಜನರ ಪ್ರೀತಿ ವಿಶ್ವಾಸ ಇದೆ. ಆ ಪಾರ್ಟಿಯೊಳಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಪ್ರೀತಿ ಇರ್ಬೋದು, ನನಗೆ ಯತ್ನಾಳನ ಮ್ಯಾಗ ಅವ್ರ ಪ್ರೀತಿ ಇರ್ಬೋದು. ಅದಕ್ಕೆ ಸಿದ್ದರಾಮಯ್ಯನವ್ರು ಹೇಳಿದ್ರಲ್ಲ, ಅವ್ರ ಫ್ಯಾನು ನಮ್ಮ ಫ್ಯಾನು ಒಂದೇ ಅದಾರ್ತಾಳೆ. ಬಿಜಾಪುರ ನಮ್ಮ ಫ್ಯಾನ್ ಹಾಕ್ತಾರೆ, ಬೇರೆ ಕಡೆ ಸಿದ್ದರಾಮಯ್ಯ ಫ್ಯಾನ್ ಹಾಕ್ತಾರೆ. ಫ್ಯಾನ್ ಆಗೋದ್ರಿಂದ ನಾ ಏನು ಫ್ಯಾನ್ ತಿರುಗಿಸ್ಲಾಕ ನಾನು ಬರೋದಿಲ್ಲ. ಫ್ಯಾನ್ ಅದು ತಾನೇ ತಿರುಗ್ತೈತೆ, ನಾನು ಏನು ಮಾಡಲಿ?
ಸರ್, ಅದು ಕಾಂಗ್ರೆಸ್ ಜಿಲ್ಲಾ ನಾಯಕರಿಗೆ DK Shivakumar ಕರೆದು ಬೈದ್ರಂತೆ, ಇಂಥ ಕಾರ್ಯಕ್ರಮದಲ್ಲಿ Yatnal ಅವರು ಇಷ್ಟು ಹೊಗಳ್ತಾರೆ ಅಂದ್ರೆ ನಮ್ಗೆ ಎಷ್ಟು ಮುಜುಗರ ಆಗುತ್ತೆ ಅಂತ.
ಮತ್ತು Yatnal ನೋಡಿ, Yatnal ಯಾರು ಹೊಗಳ್ಯಾರ? ಮುಖ್ಯಮಂತ್ರಿಗಳು ಅವರೇನು ಹೊಗಳಿಲ್ಲ, ಅವ್ರು ಯಾವುದು ಹೊಗಳಿಕೆ ಮಾತು ಹೇಳಿಲ್ಲ. ಹೊಗಳಿದವ್ರು ಯಾರು ಅದಾರ? ಜನ. ವೇದಿಕೆ ಮೇಲಿದ್ದವ್ರು ಯಾರೂ ಹೊಗಳಿಲ್ಲ. ಏನು MB Patil ಹೊಗಳ್ಯಾರ? The great Shivananda Patil ಹೊಗಳ್ಯಾರ? ಇಲ್ಲ, ಯಾರೂ ಹೊಗಳಿಲ್ಲ. ಜನ ಹೊಗಳ್ಯಾರ. ಜನ ನಮ್ಮ ಹಿಂದಿದಾರ ಅಂತೇಳಿ ಸಂಕೇತ ಕೊಟ್ಟಾರ. ಅದು ಬರೀ ಕಾಂಗ್ರೆಸ್ಸಿಗೆ ಅಟ್ಟಲ್ಲ, BJPಗೂ ಸಂಕೇತ ಕೊಟ್ಟಾರ. ಹುಷಾರ್, Yatnal ಏನಾರು ಮಾಡಿದ್ರೆ ನಿಮ್ಮ ಮನ್ಯಾಗ ಇಡ್ತೀವಿ ಅಂತೇಳಿ ಅವ್ರಿಗೂ ಕೊಟ್ಟಾರ. ಅದು ಸುಮ್ಮ ಸುಮ್ಮನೆ ಫಾಲ್ತು ಭಾಷೆ ಇದು ಮಾಡ್ತಾವೆ ಪತ್ರಿಕಾಗೋಷ್ಠಿ ಕೊಡೋದು. ಮನೆಯಂದು ಉಪ್ಪಿಟ್ಟ ಚಹಾ ತಂದು ಅದೇ 10 ಮಂದಿಗೆ ತರೋದು ಉಪ್ಪಿಟ್ಟ ಚಹಾ, 11 ಪತ್ರಕರ್ತರು ಹೋದ್ರೆ ನಿಮ್ಗೇನೂ ಸಿಗೋದಿಲ್ಲ. ಅಂಥ ಗಿರಾಕಿ ದಿನ ಒಂದು ಪ್ರೆಸ್ ಮೀಟ್ ಮಾಡ್ತದೆ, ಅದು ಕೆಲಸ ಇಲ್ಲ ಬಗಸಿಲ್ಲ. ಅಂಥದ್ದು ಬಿಟ್ಟು BJP ಕಟ್ಟಬೇಕಾಗೈತಿ. ಜನರಿಗೆ ಏನು ಬೇಕಾಗೈತಿ? ಪರ್ಯಾಯ ಈ ರಾಜ್ಯದಲ್ಲಿ BJP ಅಧಿಕಾರಕ್ಕೆ ಬರ್ಬೇಕಂತೈತಿ. ಮತ್ತು ನಮ್ಮನ್ನು ಬಿಟ್ಟು, ಪ್ರತಾಪ್ ಸಿಂಗ್ ಬಿಟ್ಟು ಎಲ್ಲ ಪ್ರಮುಖರೇನು ಇವತ್ತು ರಮೇಶ್ ಜಾರಕಿಹೊಳಿಯನ್ನು ನಿಗ್ಲೆಕ್ಟ್ ಮಾಡಿದ್ರೆ ಕರ್ನಾಟಕದಲ್ಲಿ BJP ಬರೋದಿಲ್ಲ ಅಂತ ಜನರ ಅಭಿಪ್ರಾಯ ಇದೆ. ಅದಕ್ಕೆ ನಾನು BJPಗೆ ಕಿವಿ ಮಾತು ಹೇಳ್ತೀನಿ, ಈ ಇಂಥ ಚೇಲಾಗಳನ್ನು ಅಧ್ಯಕ್ಷ ಮಾಡಿಕೊಂಡು ಚೇಲಾಗಳನ್ನ ನಿನ್ನ ಪದಾಧಿಕಾರಿ ಮಾಡಿದ್ರೆ BJPಗೆ ಭವಿಷ್ಯ ಇಲ್ಲ. ಅದಕ್ಕೆ ಅದು ಬದಲಾವಣೆ ಮಾಡ್ಬೇಕಂತ ಜನ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮದಲ್ಲಿ ಜೈಕಾರ ಹಾಕ್ಯಾರ ಅಷ್ಟೇ.
ಅಲ್ಲ, ಇಷ್ಟಾದರೂ ಬಿಜೆಪಿ ಹೈಕಮಾಂಡ್ ಚೇಂಜೇ ಮಾಡ್ತಿಲ್ಲಲ್ಲ ಸರ್ ಇನ್ನೂವರೆಗೂ,
ವಿಚಾರದಲ್ಲೂ ಗಲಾಟೆ ಆಗ್ತಿದೆ ಸರ್.
ಏನು ಅವ್ರದ್ದು ಎಲ್ಲ ಅವ್ರಿಗೆ ಗುರ್ತಿರ್ತೈತೆ ರೀ.
ಒಂದು ನಿರ್ಧಾರಕ್ಕೆ ಬರ್ತಾ ಇಲ್ಲ ಸರ್.
ಯಾವಾಗ ಸೂಕ್ತ ನಿರ್ಣಯ ತೊಗೋಬೇಕು ಸಮರ್ಥರದಾರ, ಇಡೀ ದೇಶ ಆಳ್ತಾರೆ ಅವರು. ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಇಡೀ ದೇಶ ಆಳ್ತಾರೆ. ಯಾರನ್ನ ಯಾವಾಗ ಮಣ್ಣಾಗ ಇಡ್ಬೇಕು ಅನ್ನೋದು ಗುರ್ತೈತಿ, ಯಾರನ್ನ ಮ್ಯಾಗ ಎತ್ತಬೇಕು ಅನ್ನೋದು ಗುರ್ತದೆ. ಅವ್ರಿಗೆ ಇರುವಂಥ ಬುದ್ಧಿ ಮತ್ತು ಕರ್ನಾಟಕದಲ್ಲಿ ಇದು ದೇಶದಲ್ಲಿ ಯಾರಿಗೂ ಇಲ್ಲ, ನಮ್ಮ ಪ್ರಧಾನಮಂತ್ರಿಗಳಿಗೂ ಗುರ್ತದೆ.
ಸರ್, ಈಗ ರಾಜ್ಯದಲ್ಲಿ ಎಲ್ಲ ಮುಗೀತು ಅಂತ ಅನ್ನೋಷ್ಟರಲ್ಲೇ ಈಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.